ಹಾಯ್ ಫ್ರೆಂಡ್ಸ್, ಹೇಳಿ ನಾನು ಯಾವಾಗಲೂ ಗೃಹಲಕ್ಷ್ಮಿ ಯೋಜನೆ, ಓಕೆ, ಅನ್ನಭಾಗ್ಯದ್ದು, ಓಕೆ, ಮತ್ತು ಏನಾದರೂ ಪೋಸ್ಟ್ ಆಫೀಸ್ ಅಪ್ಡೇಟು ಇದೇ ರೀತಿ ವೀಡಿಯೋಸ್ ಮಾಡ್ತಿದ್ದೆ. ಬಟ್ ಯಾಕೋ ಇವತ್ತಿನ ದಿನ ಈ ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ಬಟ್ ಇದು ತುಂಬಾ ಅಂದರೆ ನಿಜವಾದಂತಹ ಇನ್ಫಾರ್ಮೇಷನ್, ಟ್ರೂ ಇನ್ಫಾರ್ಮೇಷನ್, ಹಾಗಾಗಿ ಇದನ್ನು ಮಾಡಬೇಕು ಅನ್ನಿಸ್ತು. ನಿಮ್ಗೆಲ್ರಿಗೂ ಕೂಡ ಕರಿಮೆಣಸು ಗೊತ್ತಿದೆ ಅಲ್ವಾ? ಸೊ ಆರೋಗ್ಯದ ಅಗಾರ ಮಸಾಲೆಗಳ ರಾಜ ಅಂತಲೇ ಹೇಳ್ತೀವಿ ಇದನ್ನು. ಸೊ ಆರೋಗ್ಯ ಪ್ರಯೋಜನಗಳನ್ನು ಹೊಂದಿದೆ ಮತ್ತು ಕಾಳು ಮೆಣಸುಗಳನ್ನು ಸೇವಿಸುವ ಪ್ರಮುಖ ಪ್ರಯೋಜನವೆಂದರೆ ಅದು ತೂಕ ನಷ್ಟಕ್ಕೆ ಸಹಾಯ ಮಾಡುತ್ತದೆ. ಓಕೆನಾ? ಒಂದಿನ ತಿಂದು ತೂಕ ನಷ್ಟ ಆಗುತ್ತೆ ಅಂದರೆ ಅದಾಗಲ್ಲ. ಓಕೆ, ತುಂಬ ದಿನ ತಿನ್ನಬೇಕು, ಹಾಗಾದರೆ ಅದು ತೂಕ ನಷ್ಟ ಆಗುತ್ತೆ. ಮತ್ತು ಜೀರ್ಣಕ್ರಿಯೆಗೆ ಒಳ್ಳೆಯದು ಮತ್ತು ದೇಹವನ್ನು ನಿರ್ವಿಷಗೊಳಿಸುವ ಮೂಲಕ ಕ್ಯಾನ್ಸರನ್ನು ತಡೆಗಟ್ಟತಕ್ಕಂಥ ಶಕ್ತಿ ಯಾವುದಕ್ಕಿದೆ ಅಂದರೆ ಕಾಳು ಮೆಣಸಿಗಿದೆ. ಹಾಗಾಗಿ ನೀವು ಮಜ್ಜಿಗೆ ಮಸಾಲೆ ಮಾಡ್ತಿರಲ್ಲ, ಅದರಲ್ಲಿ ಕಾಳು ಮೆಣಸನ್ನು ಹಾಕ್ಕೊಂಡು ಸೇವಿಸಬೇಕು. ಓಕೆನಾ? ನಿಮ್ಮ ಆಹಾರ ರುಚಿಯಾಗಲಿ ಅಂತ ಹೇಳಿ ನೀವು ಆಹಾರಕ್ಕೆ ಕಾಳು ಮೆಣಸು ಹಾಕ್ತಿರಲ್ವಾ, ಅದೇ ರೀತಿ ಯಾವುದೇ ಕ್ಯಾನ್ಸರನ್ನು ತಡೆಗಟ್ಟಬೇಕು ಅಂದರೆ ಕಾಳು ಮೆಣಸನ್ನು ಹಾಕಬೇಕು. ಅದೇ ರೀತಿ ಜೀರ್ಣಕ್ರಿಯೆಗೂ ಕೂಡ ಕಾಳು ಮೆಣಸು ಒಳ್ಳೆಯದೇ ಅಂತಲೇ ಹೇಳ್ಬೋದು. ಓಕೆನಾ? ಕರಿಮೆಣಸು ಉತ್ತಮ ಜೀರ್ಣಕ್ರಿಯೆಗೆ ಸಹಾಯವಾಗುತ್ತದೆ ಮತ್ತು ಹಸಿಯಾಗಿ ಸೇವಿಸಿದಾಗ ಹೈಡ್ರೋಕ್ಲೋರಿಕ್ ಆಮ್ಲವು ಜಠರದಲ್ಲಿ ಬಿಡುಗಡೆ ಆಗುತ್ತದೆ ಮತ್ತು ಪ್ರೋಟೀನ್ಗಳನ್ನು ಒಡೆಯಲು ಸಹಾಯ ಮಾಡುತ್ತದೆ. ಇದರಿಂದ ನಿಮ್ಮ ಎಲ್ಲ ಆಹಾರಗಳಿಗೆ ಒಂದು ಚಿಟಿಕೆ ಕರಿಮೆಣಸನ್ನು ಸೇ ಸೇರಿಸಲು ಮರೆಯಬೇಡಿ. ಮಲಬದ್ಧತೆ, ಕೆಲವೊಬ್ಬರಿಗೆ ಕುತ್ಕೊಂಡು ಕುತ್ಕೊಂಡು ಕೆಲಸ ಮಾಡೋ ಜಾಗದಲ್ಲೇ ಕುತ್ಕೊಂಡು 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 ಮಲಬದ್ಧತೆ ಕಾಡ್ತಾ ಇರ್ತೈತಿ. ಅಂಥವರು ನಿಮ್ಮ ಆಹಾರದಲ್ಲಿ ಕರಿಮೆಣಸನ್ನು ಉಪಯೋಗಿಸ್ಬೇಕು. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸು ಕೂಡ ಇರೋದಿಲ್ಲ. ಹಾಗಾಗಿ ಮಜ್ಜಿಗೆಗೆ ಕರಿಮೆಣಸನ್ನು ಹಾಕ್ಕೊಂಡು ಮಜ್ಜಿಗೆ ಕುಡಿಯೋದಾಗಿರ್ಬೋದು, ಅಥವಾ ಬಿಸಿನೀರಿಗೆ ಕರಿಮೆಣಸಿನ ಪೌಡ್ರನ್ನ ಹಾಕ್ಕೊಂಡು ಕುಡಿಯೋದಾಗಿರ್ಬೋದು, ಅಥವಾ ಬಾಯ್ಲ್ ಮಾಡಿ ಕುಡಿಯೋದಾಗಿರ್ಬೋದು. ಇದರಿಂದ ಮಲಬದ್ಧತೆ ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ಒಂದು ಪರ್ಸೆಂಟು ಕೂಡ ಇರೋದಿಲ್ಲ. ಓಕೆನಾ? ಇನ್ನು ಚರ್ಮದ ಸಮಸ್ಯೆಗಳಿಗೆ ಚಿಕಿತ್ಸೆಯನ್ನು ಕೂಡ ನೀಡುತ್ತದೆ. ಮಸಾಲೆಗಳ ರಾಜ ಚರ್ಮದ ತೊನ್ನು ರೋಗವನ್ನು ತಡೆಯುತ್ತದೆ ಎಂದು ಹೇಳಲಾಗುತ್ತದೆ. ಈ ಸ್ಥಿತಿಯು ನಮ್ಮ ಚರ್ಮವನ್ನು ಬಿಗಿಯಾಗಿ ಕಾಣುವಂತೆ ಮಾಡುತ್ತದೆ. ಇದನ್ನು ಬಿಳಿ ತೇಪೆ ಎಂದು ಕರೆಯುತ್ತಾರೆ. ನಿಮ್ಮ ಚರ್ಮದ ಮೂಲ ಬಣ್ಣವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಕರಿಮೆಣಸನ್ನು ಚಿಕ್ಕ ವಯಸ್ಸಿನಲ್ಲಿಯೇ ಸೇವಿಸಿದರೆ ಸುಕ್ಕುಗಳು, ಚರ್ಮದ ಸಮಸ್ಯೆಗಳು ಇರೋದಿಲ್ಲ. ಇದು ಅಕಾಲಿಕ ವಯಸ್ಸನ್ನು ತಡೆಗಟ್ಟುತ್ತದೆ ಮತ್ತು ಕಪ್ಪು ಕಲೆಗಳನ್ನು ಸಹ ತಡೆಗಟ್ಟುತ್ತದೆ. ಇದನ್ನು ಕರಿಮೆಣಸನ್ನು ನೀವು ಅರೆದು ಪುಡಿ ಮಾಡಿ ಜೇನುತುಪ್ಪದಲ್ಲಿ ಹಾಕ್ಕೊಂಡು ಕಲೆ ಇರ್ತಾವಲ್ಲ ಅಲ್ಲಿಗಳಿಗೆ ಹಚ್ಚಿದರೆ ಸೊ ಯಾವುದೇ ರೀತಿ ಕಲೆಗಳು ಇರೋದಿಲ್ಲ. ಬಟ್ ಒನ್ ಡೇ ಯಾವುದು ಕೂಡ ವರ್ಕ್ ಆಗಲ್ಲ. ಕ್ರೀಮ್ ಆಗಿರ್ಬೋದು, ಇಂಗ್ಲೀಷ್ ಮೆಡಿಸನ್ ಆಗಿರ್ಬೋದು, ಆಯುರ್ವೇದಿಕ್ ಮೆಡಿಸನ್ ಆಗಿರ್ಬೋದು, ಯಾವುದು ಕೂಡ ಒನ್ ಡೇಗೆ ವರ್ಕ್ ಆಗಲ್ಲ. ಓಕೆ, ಟೈಮ್ ಬೇಕಿಲ್ಲ ಅದಕ್ಕೂ. ನಿಮ್ಮ ಕೂದಲಿಗೂ ಕೂಡ ಒಳ್ಳೆಯದು. ನೋಡಿ, ಕೂದಲಿಗೆ ತಲೆ ಹೊಟ್ಟು ಚಿಕಿತ್ಸೆಗಾಗಿ ನೀವೇನೇನೋ ಮಾಡ್ತೀರಾ, ಕರಿಮೆಣಸು ಒಳ್ಳೆಯದು. ಅಂದರೆ ಸ್ವಲ್ಪ ಕರಿಮೆಣಸನ್ನು ಮೊಸರಿನೊಂದಿಗೆ ಸೇರಿಸಿ ನೆತ್ತಿಗೆ ಡಿಪ್ಪಿಸಿಕೊಂಡು ಕನಿಷ್ಠ ಮೂವತ್ತು ನಿಮಿಷಗಳ ಕಾಲ ಒಣಗಲು ಬಿಡಿ. ಕರಿಮೆಣಸಿನ ಮಿತವಾಗಿ ಬಳಸಿ, ಇಲ್ಲವಾದರೆ ಇದು ಚರ್ಮದ ಉರಿತಕ್ಕೆ ಕಾರಣವಾಗುತ್ತದೆ. ಹಂಗು ಇಪ್ಪತ್ನಾಲ್ಕು ಗಂಟೆಗಳ ನಂತರ ಶಾಂಪೂ ಬಳಸಬೇಡಿ, ಏಕೆಂದರೆ ಅಡ್ಡ ಪರಿಣಾಮಗಳಿಗೆ ಕಾರಣವಾಗಬಹುದು. ನೀವು ಪುಡಿ ಮಾಡಿದ ಕರಿಮೆಣಸಿಗೆ ಸುಣ್ಣವನ್ನು ಸೇರಿಸಬಹುದು ಮತ್ತು ಅದನ್ನು ನಿಮ್ಮ ನೆತ್ತಿಗೆ ಅನ್ವಯಿಸಬಹುದು ಮತ್ತು ಮೂವತ್ತು ನಿಮಿಷಗಳ ನಂತರ ಅದನ್ನು ತೊಳೆಯಬಹುದು. ಇದು ನಿಮ್ಮ ಕೂದಲನ್ನು ಒಳೆಯುವ ಮತ್ತು ನಯವಾಗಿಸುತ್ತದೆ. ಹಂಗು ಬೇಡ, ಇನ್ನು ಇದು ನಿಮ್ಮ ಕೂದಲು ಹೊಟ್ಟೆಲ್ಲ ಹೋಗಬೇಕಂದ್ರೆ ನೀವು ಏನು ಮಾಡಬೇಕಪ್ಪ ಅಂದರೆ, ಆಯಿಲ್ ಇರುತ್ತಲ್ಲ, ಯಾವ ಆಯಿಲು, ಹರಳೆಣ್ಣೆ ಇರುತ್ತಲ್ಲ, ಅದನ್ನು ಓಕೆ ಯಾವುದನ್ನು ಕೂಡ ಮಿಕ್ಸ್ ಮಾಡಬೇಡಿ. ಹರಳೆಣ್ಣೆಯನ್ನು ಬೆಳಿಗ್ಗೆ ಬಾಯ್ಲ್ ಮಾಡಿ ಹಚ್ಕೊಳ್ಳಿ. ಓಕೆ, ಪ್ಯೂರ್ ಹರಳೆಣ್ಣೆ, ಯಾವುದೇ ರೀತಿ ಅದಕ್ಕೆ ಏನು ಮಿಕ್ಸ್ ಮಾಡೋದು ಬೇಡ. ನೀವು ಅದನ್ನು ಬಾಯ್ಲ್ ಮಾಡಿ ಹಚ್ಕೊಂಡು ಸಂಜೆ ಆದಮೇಲೆ ನೀವೇನು ಮಾಡಬೇಕಪ್ಪ ಅಂದರೆ ಅದನ್ನು ಶಾಂಪೂ ಹಾಕಿ ತೊಳಿಬೇಕು. ಆವಾಗ ನಿಮ್ಮ ಕೂದಲಿನ ಒಟ್ಟಿರ್ಬೋದು, ನಿಮ್ಮ ಕೂದಲಿನ ಗ್ರೋತ್ ಇರ್ಬೋದು, ನಿಮ್ಮ ಕೂದಲಿಗೆ ಕಂಡೀಷನ್ ಆಗೋದಿರ್ಬೋದು, ಎಲ್ಲದೂ ಕೂಡ ಆಗುತ್ತೆ. ಓಕೆನಾ? ಹರಳೆಣ್ಣೆ ತುಂಬ ಬೆಸ್ಟ್ ಅಂತಲೇ ಹೇಳ್ಬೋದು ಫಾರ್ ಏನಕ್ಕೆ, ಕ ಕೂದಲು ಕೂದಲಿಗೆ. ಓಕೆ, ನಿಮ್ಮ ತೂಕ ನಷ್ಟವನ್ನು ಸಹ ಕಡಿಮೆ ಮಾಡುತ್ತದೆ. ಯಾವುದು ಅಂದರೆ ಕಾಳು ಮೆಣಸು. ಮತ್ತು ಖಿನ್ನತೆಗೆ ಚಿಕಿತ್ಸೆಯನ್ನು ನೀಡ್ತದೆ. ಒಬ್ಬರು ಖಿನ್ನತೆಗೊಳಗಾಗಿರ್ತಾರಲ್ವ, ಅಂಥವರು ಹಸಿಮೆಣಸನ್ನು ಖಿನ್ನತೆಗೆ ಒಳಗಾದವ್ರಿಗೆ ಅಗಿಯಲು ಕೊಡ್ತಾರೆ. ಸೊ ಅಂಥವರು ಖಿನ್ನತೆಯಿಂದ ದೂರ ಆಗ್ಬೋದು, ಯಾವುದೇ ರೀತಿ ದುಷ್ಪರಿಣಾಮಗಳು ಕೂಡ ಉಂಟಾಗಲ್ಲ. ಉಸಿರಾಟದ ಕಾಯಿಲೆಗಳ ಚಿಕಿತ್ಸೆಯಲ್ಲಿ ಸಹಾಯ ಮಾಡುತ್ತದೆ. ಶೀತ, ಕೆಮ್ಮು, ನೆಗಡಿ ಚಿಕ್ಕ ಮಕ್ಕಳಿಗೆ ಆದಾಗ ಏನು ಮಾಡ್ತಾರೆ, ಕರಿಮೆಣಸಿನ ಕುಟ್ಟಿ ಹಾಕೋದು, ಇದನ್ನು ನೋಡಿದಿರಲ್ವ ತುಳಸಿ ರಸದಲ್ಲಿ. ಸೊ ಈ ಥರ ಎಲ್ಲ ಮಾಡ್ತಿರ್ತಾರೆ. ಓಕೆ, ಚಿಟಿಕೆ ಅರಿಶಿಣ ಸೇರಿಸಿ ಬಿಸಿಯಾಗಿ ಸೇವಿಸಬಹುದು. ಕರಿಮೆಣಸು, ಚಿಟಿಕೆ ಅರಿಶ ಅರಿಶಿನ ಮತ್ತು ಬಿಸಿ ಇದನ್ನು ಬಿಸಿನೀರಿಗೆ ಹಾಕಿ ಸೇವಿಸ್ಬೋದು. ಮತ್ತು ಈ ಉರಿ ಉರಿಯೂತ ರೋಧಕ ಗುಣಲಕ್ಷಣಗಳು, ಮತ್ತು ಇದು ಮೆದುಳಿಗೂ ಕೂಡ ಒಳ್ಳೆಯದು. ಓಕೆ, ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸ್ತಕ್ಕಂಥ ಶಕ್ತಿ ಕಾಳು ಮೆಣಸಿಗಿದೆ. ರಕ್ತದಲ್ಲಿ ಸಕ್ಕರೆಯನ್ನು ಸುಧಾರಿಸ್ತಕ್ಕಂಥ ಶಕ್ತಿ ಕಾಳು ಮೆಣಸಿಗಿದೆ. ಕೊಲೆಸ್ಟ್ರಾಲ್ ವಿರುದ್ಧ ಪರಿಣಾಮಕಾರಿ ಆಗಿ ಓಡಾ ಹೋರಾಡ್ತಕ್ಕಂಥ ಶಕ್ತಿ ಕಾಳು ಮೆಣಸಿಗಿದೆ. ಪೋಷಣೆಯನ್ನು ಸುಧಾರಿಸಲು ಉಪಯುಕ್ತ. ನಾವು ಎಷ್ಟೇ ಉತ್ತಮ ಆಹಾರವನ್ನು ಸೇವಿಸಿದರೂ ಸಹ ಅದರಲ್ಲಿ ಪೋಷಕಾಂಶಗಳು ಸರಿಯಾಗಿ ಜೀರ್ಣವಾಗಿ ದೇಹದಲ್ಲಿ ಹೀರಿಕೊಂಡಾಗ ಮಾತ್ರ ಉಪಯೋಗವಾಗುತ್ತದೆ. ಕರಿಮೆಣಸಿನಲ್ಲಿರುವ ಪೈಪರಿನ್ ಆಹಾರದಲ್ಲಿರುವ ಪೌಷ್ಟಿಕ ಘಟಕಗಳನ್ನು ಘಟಕಗಳನ್ನು ಹೀರಿಕೊಳ್ಳುವ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಹಾಗಾಗಿ ಕರಿಮೆಣಸು ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಎಚ್ಚರಿಕೆಯ ಮಾತೇನು ಅಂದರೆ, ಕರಿಮೆಣಸು ಮಿತವಾಗಿ ಬಳಸಿದಾಗ ಮಾತ್ರ ಅದ್ಭುತ ಆಹಾರ ಪ್ರಯೋಜನಗಳನ್ನು ನೀಡುತ್ತದೆ. ಮಿತಿಮೀರಿ ಬಳಸಿದರೆ ಅದರ ತೀವ್ರ ಖಾರದ ಗುಣದಿಂದ ಅದೇ ಅಪಾಯಕಾರಿಯಾಗುತ್ತದೆ. ಕರಿಮೆಣಸು ಉಷ್ಣ ಕಾ ಉಷ್ಣಕಾರಕವಾಗಿದೆ. ಆದ್ದರಿಂದ ಉಷ್ಣ ಪ್ರಕೃತಿಯ ಜನರು ಮತ್ತು ಉಷ್ಣ ಹವಾಮಾನದಲ್ಲಿ ಇದನ್ನು ಬಹಳ ಎಚ್ಚರಿಕೆಯಿಂದ ಬಳಸಬೇಕು. ಓಕೆನಾ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ಬೇರೆ ರೀತಿ ವಿಡಿಯೋಸ್ನ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಓಕೆ, ಎಲ್ಲ ಈ ವಿಡಿಯೋಸು ಕೂಡ ಟ್ರೂ ಇನ್ಫಾರ್ಮೇಟಿವ್ ವಿಡಿಯೋ ಆಗಿರ್ತವೆ. ಈ video thanks for watching, bye, take care.